Hi, welcome to my channel. Ashadha Ekadashi ಅಥವಾ ದೇವಶಯನಿ ಏಕಾದಶಿ ಎಂದು ಕರೆಯಲ್ಪಡೋ ಈ ದಿನದಿಂದ ವಿಷ್ಣು 4 ತಿಂಗಳ ಕಾಲ ನಿದ್ರೆಗೆ ಜಾರಿರ್ತಾರೆ. ದಂತಕಥೆಗಳು ಮತ್ತು ನಂಬಿಕೆಗಳ ಪ್ರಕಾರ ವಿಷ್ಣು ಕ್ಷೀರಸಾಗರದಲ್ಲಿ ಶೇಷನಾಗನ ಮೇಲೆ ವಿಶ್ರಾಂತಿ ಪಡಿತಿರ್ತಾರೆ ಮತ್ತು ಇತರ ದೇವತೆಗಳನ್ನು ಬ್ರಹ್ಮಾಂಡದ ಕಾರ್ಯನಿರ್ವಹಣೆಯನ್ನು ವಹಿಸ್ಕೊಳ್ಳುವಂತೆ ಹೇಳ್ತಾರೆ. ಗುರುಗಳು ಜನರ ಜೀವನದಲ್ಲಿ ಮಾರ್ಗದರ್ಶಕದ ಬೆಳಕಾಗಿರ್ತಾರೆ ಮತ್ತು ಧರ್ಮವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಮತ್ತು ಜ್ಞಾನವನ್ನು ನೀಡುವಲ್ಲಿ ಪ್ರಮುಖರಾಗಿರ್ತಾರೆ. ಮುಂದಿನ ಏಕಾದಶಿ ನಂತರ ಗುರು ಪೌರ್ಣಮಿ ಬರೋದ್ರಿಂದ ಮುಂದಿನ ಕೆಲವು ದಿನಗಳವರೆಗೆ ಗುರುಗಳು ಬ್ರಹ್ಮಾಂಡದ ಸುಗಮ ಕಾರ್ಯ ನಿರ್ವಹಣೆಯ ಜವಾಬ್ದಾರಿಯನ್ನು ತಗೊಳ್ತಾರೆ. ಗುರು ಪೌರ್ಣಮಿ ನಂತರ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಶ್ರಾವಣ ಮಾಸ ಶಿವನಿಗೆ ಸಮರ್ಪಿತವಾಗಿರೋದ್ರಿಂದ ಶಿವನು ಕಾರ್ಯನಿರ್ವಹಣೆಯ ಜವಾಬ್ದಾರಿಯನ್ನು ತಗೊಳ್ತಾರೆ. ಈ ಮಾಸದಲ್ಲಿ ಪ್ರಾರ್ಥನೆ, ಧ್ಯಾನ, ಜಪ, ವ್ರತಗಳಲ್ಲಿ ತೊಡಗಿಸಿಕೊಳ್ಳುವಂಥ ಭಕ್ತರನ್ನು ಎಲ್ಲವೂ ಸರಾಗವಾಗಿ ಶಾಂತವಾಗಿ ನಡೆಯುವಂತೆ ನೋಡ್ಕೊಳ್ತಾರೆ. ಶಿವನ ನಂತರ ಬ್ರಹ್ಮಾಂಡದ ಆಡಳಿತ ಶ್ರೀಕೃಷ್ಣನ ಕೈಯಲ್ಲಿ ಬೀಳುತ್ತೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಬರೋದ್ರಿಂದ ಎಲ್ಲೆಡೆ ಆಧ್ಯಾತ್ಮಿಕತೆಯ ವಾತಾವರಣ ತುಂಬಿರುತ್ತೆ. ಶ್ರೀಕೃಷ್ಣನ ನಂತರ ಅಡೆತಡೆಗಳನ್ನ ನಿವಾರಿಸುವ ಗಣೇಶನಿಗೆ ಸಮರ್ಪಿತವಾಗುತ್ತೆ. ಗಣೇಶ ಚತುರ್ಥಿ ಬರೋದ್ರಿಂದ ಸಾಮಾನ್ಯವಾಗಿ ಕೆಲವೆಡೆ 10 ದಿನಗಳ ಕಾಲ ಆಚರಿಸಲಾಗುತ್ತೆ. ಜನರು ಗಣೇಶನನ್ನು ತಮ್ಮ ಮನೆಗಳಿಗೆ ಕರೆತಂದಾಗ ಸಂತೋಷ ಮತ್ತು ಸಕಾರಾತ್ಮಕತೆಯು ಏನೂ ಹಳಿ ತಪ್ಪದಂತೆ ಜನರ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುವಂತೆ ಗಣೇಶ ನೋಡ್ಕೊಳ್ತಾನೆ. ಮುಂದಿನ ದಿನಗಳನ್ನ ತಾಯಿ ದುರ್ಗಾಮಾತೆಗೆ ಸಮರ್ಪಿಸಲಾಗಿದೆ. ನವರಾತ್ರಿ ಬರೋದ್ರಿಂದ ದುಷ್ಟಶಕ್ತಿಯನ್ನು ನಾಶಪಡಿಸುವಂಥ ಅಪಾಯಕಾರಿ ಅಥವಾ ನಕಾರಾತ್ಮಕವಾಗಿ ಏನೂ ಸಂಭವಿಸದಂತೆ ತಾಯಿ ನೋಡ್ಕೋತಾಳೆ. ಅನಂತರ ಬರುವಂಥ ದೀಪಾವಳಿ ಮತ್ತು ಕಾರ್ತಿಕ ಮಾಸ ತಾಯಿ ಲಕ್ಷ್ಮಿ ಮತ್ತು ಕುಬೇರ ದೇವರು ಅಧಿಕಾರನ ವಹಿಸ್ಕೊಳ್ತಾರೆ. ಈ ಹಬ್ಬವನ್ನು ಕೆಲವೆಡೆ 5ರಿಂದ 10 ದಿನಗಳವರೆಗೆ ಆಚರಿಸೋದ್ರಿಂದ ಈ ಸಮಯದಲ್ಲಿ ಜನರು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಲಕ್ಷ್ಮಿಯನ್ನು ಮತ್ತು ದೈವಿಕ ಭಂಡಾರದ ಅಧಿಪತಿಯಾಗಿರುವಂಥ ಕುಬೇರರನ್ನು ಪೂಜಿಸ್ತಾರೆ.
ಇದು ಕಾರ್ತಿಕ ಮಾಸ ಪೂರ್ತಿ ದೀಪಗಳ ಹಬ್ಬ ಅಂತಲೇ ಹೇಳಬಹುದು. ಆ ಮಾಸ ಪೂರ್ತಿ ಎಲ್ಲೆಡೆ ದೀಪಗಳು ಬೆಳಗ್ತಾ ಇರುತ್ತೆ. ಆ ವಿಷ್ಣುವಿನ ಬರುವಿಕೆಗಾಗಿ ಆ ಯೋಗ ನಿದ್ರೆಯಿಂದ ಎಚ್ಚೆತ್ತುಕೊಂಡು ಬರುವಂಥ ವಿಷ್ಣುವಿನ ಸ್ವಾಗತ ಮಾಡೋಕ್ಕೆ ಕಾಯ್ತಾ ಇರುತ್ತೆ. ಈ ರೀತಿ ದೇವರು ಉತ್ಥಾನ ಏಕಾದಶಿ ಬರುವವರೆಗೆ ಮತ್ತು ವಿಷ್ಣು ತನ್ನ ಆಳವಾದ ನಿದ್ರೆಯಿಂದ ಎಚ್ಚರಗೊಳ್ಳುವವರೆಗೆ ಇತರ ದೇವರುಗಳು ವಿಶ್ವವನ್ನು ನಿರ್ವಹಿಸುವಲ್ಲಿ ತಮ್ಮ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾರೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.